ನಾಳೆ ನಗರದೆಲ್ಲೆಡೆ ರಂಜಾನ್ ಸಂಭ್ರಮ. ಹಬ್ಬದ ಪ್ರಯುಕ್ತ ಒಂದು ತಿಂಗಳಿನಿಂದ ನಡೀತಾ ಇದ್ದ ಫುಡ್ ಫೆಸ್ಟ್ಗೆ ಇಂದು ತೆರೆ ಬಿತ್ತು. ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಹಬ್ಬದ ಖರೀದಿ ಜೋರಾಗಿತ್ತು.
Keema samosa, veg samosa, chicken samosa, kalmi kebab ಇದೆ, ಶಾಮಿ ಕಬಾಬ್ ಇದೆ, ಚಿಕನ್ ಕುಲ್ಫಿ ಇದೆ, ಸಿಂಗಾಪುರಿ ಚಿಕನ್ ಇದೆ, ಅಲ್ಫಾಮ್ ಇದೆ, ಲಾಲಿಪಾಪ್ ಇದೆ, ಲೆಮನ್ ಚಿಕನ್ ಇದೆ, ಹಲೀಮ್ ಇದೆ, ಚಿಕನ್ ರೋಲ್ ಇದೆ, ಚಿಕನ್ ಪರೋಟ ಇದೆ.
ಬಗೆ ಬಗೆ ಸಮೋಸ, ರುಚಿ ರುಚಿಯಾದ chicken shami, lemon chicken, chicken lollipop, mutton cheek, kalmi kebab, variety variety ಖಾದ್ಯಗಳು ಜನರನ್ನ ಸೆಳೆಯುತ್ತಿವೆ. ರಂಜಾನ್ ಸಂಭ್ರಮದಲ್ಲಿ ಭರ್ಜರಿಯಾಗಿ ಸವಿಯುತ್ತಿದ್ದಾರೆ. ರಂಜಾನ್ ಬಂದ್ರೆ ಸಾಕು, ಶಿವಾಜಿನಗರದ ರೆಸಲ್ ಮಾರ್ಕೆಟ್ನಲ್ಲಿ ಫುಡ್ ಫೆಸ್ಟ್ ಶುರುವಾಗುತ್ತೆ. ಹಾಗೆ ಒಂದು ತಿಂಗಳಿನಿಂದ ಅದ್ದೂರಿಯಾಗಿ ನಡೆದ ಫುಡ್ ಫೆಸ್ಟ್ಗೆ ಇಂದು ತೆರೆಬಿತ್ತು. ಈ ಬಾರಿಯ ಫುಡ್ ಫೆಸ್ಟ್ನಲ್ಲಿ ಐವತ್ತಕ್ಕೂ ಹೆಚ್ಚು ಬಗೆಯ ವೆರೈಟಿ ಖಾದ್ಯಗಳ ರುಚಿಯನ್ನ ಆಹಾರ ಪ್ರಿಯರು ಸವಿದ್ರು.
ಇವತ್ತು ಲಾಸ್ಟ್ ಆಗಿಬಿಡುತ್ತೆ, ಮತ್ತೆ ಮಿಸ್ ಮಾಡ್ತೀವಿ ತುಂಬ. ನಾವು ಮಿಸ್ ಮಾಡ್ತೀವಿ, ಮತ್ತೆ ನಾವು ಸಮೋಸ ಎಲ್ಲ ಮಿಸ್ ಮಾಡ್ತೀವಿ. ಇಲ್ಲ ಹರಿದ ಚೆನ್ನಾಗಿ ಮಾಡ್ತಾರೆ, ಟೀ ಚೆನ್ನಾಗಿ ಮಾಡ್ತಾರೆ. ಮತ್ತೆ ನೆಕ್ಸ್ಟ್ ಇಯರ್ಗೆ ವೇಟ್ ಮಾಡ್ತೀವಿ ನಾವು. ಅದೇ ಚಿಕನ್ ಸಮೋಸ ಇರುತ್ತೆ, ಅದು ಎಗ್ ಸಮೋಸ ಇರುತ್ತೆ, ಕೀಮಾ ಸಮೋಸ ಇರುತ್ತೆ, ಅದೆಲ್ಲ ಚೆನ್ನಾಗಿರುತ್ತೆ. ಜಾಸ್ತಿ ರಂಜಾನಲ್ಲೇ ಮಾರೋದದು.
Veg samosa, chicken samosa, mutton samosa ಸೇರಿದಂತೆ ಬಗೆ ಬಗೆಯ ಸಮೋಸಗಳ ರುಚಿಗೆ ಎಲ್ಲರೂ ಫಿದಾದ್ರು. ಜೊತೆಗೆ mutton haleem, Singapuri chicken, mutton cheek, chicken sauce leech, chicken roll, prawn stick, malai chicken, hariyali chicken ಸೇರಿದಂತೆ ಹಲವು ವೆರೈಟಿಗಳನ್ನ ಸವಿದ್ರು. ವ್ಯಾಪಾರಸ್ಥರಿಗೂ ಭರ್ಜರಿ ವ್ಯಾಪಾರ ಆಯಿತು.
ರಂಜಾನ್ ಒಂದು ತಿಂಗಳು ಎಲ್ಲ ಸಮೋಸ ಮಾಡ್ತೀವಿ. ಮೂರು ನಾಲ್ಕು ಟೈಪ್ ವೆರೈಟಿ ಬರುತ್ತೆ. Onion samosa, egg samosa, chicken samosa, mutton samosa. Mutton samosa ಸ್ವಲ್ಪ ಜಾಸ್ತಿ ಮೂವಿಂಗ್ ಇದೆ, ಟೇಸ್ಟ್ ಚೆನ್ನಾಗಿರುತ್ತೆ. ಇದು ಬಂದುಬಿಟ್ರೆ ನಮಗೆ ಟೀ ಹರೀರಾ ಇದೆ. ಹರೀರಾ ಅಂದರೂ ತುಂಬ ಫೇಮಸ್ಸು.
ಇನ್ನು ರಂಜಾನ್ ಮಾಸದ ಕೊನೆಯ ದಿನವಾದ ಇವತ್ತು ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಜನಜಂಗುಳಿ ತುಂಬಿತ್ತು. ಮುಸ್ಲಿಂ ಬಾಂಧವರು ರಂಜಾನ್ ಹಬ್ಬದ ಖರೀದಿಯಲ್ಲಿ ಬ್ಯುಸಿಯಾಗಿದ್ರು. ರಂಜಾನ್ ಮಾಸದ ಉಪವಾಸಕ್ಕೆ ನಗರದಲ್ಲಿ ನಾಳೆ ತೆರೆ ಬೀಳಲಿದೆ. ಚಂದ್ರನನ್ನ ನೋಡಿ ಉಪವಾಸ ಅಂತ್ಯಗೊಳಿಸಲಾಗುತ್ತೆ. Poornima, T V nine, Bengaluru.